ಬಿಗ್ ಬಾಸ್ ಮನೆಯಲ್ಲಿ ಈ ದಿನ ಅಭಿಮಾನಿಗಳೇ ನಮ್ಮನೆ ದೇವರು ಸಾಂಗ್ ಹಾಕಿದರು. I think ಏನಾದರೂ ಅಭಿಮಾನಿಗಳದ್ದು ಏನಾದರೂ ಒಂದು ಈ ವೀಕಲ್ಲಿ ಟಾಸ್ಕ್ ಇಲ್ಲ ಅಲ್ವಾ, ಅದರಿಂದ ಏನಾದರೂ ಒಂದು ಆ್ಯಕ್ಟ್ ಇರಬಹುದೇನೋ ಅಂತ ಇಲ್ಲಿರೋರೆಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ಅಂದರೆ ಅಭಿಮಾನಿಗಳಿಗೆ ಇಲ್ಲಿರೋ ಒಂದು ಕಂಟೆಸ್ಟೆಂಟ್ಗಳಲ್ಲಿ ಯಾರು ಇಷ್ಟ ಆಗ್ತಾರೆ, ಈ ಥರ ಏನಾದರೂ ಇರಬಹುದೇನೋ ಅಂತ ಅನ್ನಿಸ್ತಾ ಇದೆ. ಈಗ ಎಲ್ಲರೂ ಅವ್ರವ್ರ ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ಜಾಹ್ನವಿ ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಪಲ್ಯ ಏನೋ ಒಂದು ಮಾಡೋದಕ್ಕೆ ಕಿಚನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಹಾಗೆ ಅಶ್ವಿನಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ಈ ಮನೆಯಲ್ಲಿ ಕಾವ್ಯ ಮಿಸ್ಸಿಂಗ್ ಆಗಿದ್ದಾಳೆ. ಎಲ್ಲ ಕಡೆ ನೋಡಿದ್ರು, ಧನುಷ್ದು ರೂಮ್ಗೆ ಹೋಗಿ ನೋಡಿದ್ರು, ಅಂದರೆ ಕ್ಯಾಪ್ಟನ್ ರೂಮ್ಗೆ ಹೋಗಿ ನೋಡಿದ್ರು, ಕ್ಯಾಪ್ಟನ್ ಟಾಯ್ಲೆಟನ್ನೆಲ್ಲ ಸರ್ಚ್ ಮಾಡಿ ಬಂದರು. ಅಲ್ಲಿ ಔತ್ಕೊಂಡು ಏನಾದರೂ ಇವ್ರಿಗೆ ಆಟ ಆಡಿಸ್ತಾ ಇದ್ದಾಳಾ ಏನು ಎತ್ತ ಅಂತ ಗೊತ್ತಿಲ್ಲ. ಆದರೆ ಧನುಷ್ ಸಹ ನೋಡಿ ಆಯಿತು. ಮತ್ತು ರಕ್ಷಿತನ್ನು ಕರ್ಕೊಂಡು ಹೋಗಿ ತೋರಿಸ್ತಾ ಧನುಷ್, ಇಲ್ಲೆಲ್ಲೂ ಇಲ್ಲ ನೋಡು ಅಂತ ಹೇಳಿ. ಹಾಗೆ ಗಿಲ್ಲಿನೂ ಸಹ ಹೋಗಿ ನೋಡ್ಕೊಂಡು ಬಂದ ಧನುಷ್ ಜೊತೆ ಹೋಗಿಬಿಟ್ಟು. ಅಂದರೆ ಕ್ಯಾಪ್ಟನ್ ರೂಮ್ಗೆ ಯಾರೂ ಹೋಗಬಾರ್ದಲ್ವ, ಅದಕ್ಕೆ ಧನುಷ್ ಪರ್ಮಿಷನನ್ನು ಕೇಳಿ ಇಬ್ಬರು ಹೋಗಿ ನೋಡ್ಕೊಂಡು ಬಂದರು. ಅಲ್ಲಿ ಇದ್ದಾಳಾ ಇಲ್ವಾ ಅಂತ ತೋರಿಸಿಲ್ಲ ಇನ್ನು ಲೈವ್ನಲ್ಲಿ. I think ಅಲ್ಲೇ ಇರಬಹುದು, ಅಥವಾ ಬಿಗ್ ಬಾಸ್ ಏನಾದರೂ ಕನ್ಫೆಷನ್ ರೂಮ್ಗೆ ಕರ್ಕೊಂಡು ಹೋಗಿಬಿಟ್ಟು ಕೂರಿಸ್ಕೊಂಡಿರಬಹುದು, ಏನು ಎತ್ತ ಅಂತ ಗೊತ್ತಿಲ್ಲ. ಯಾರಿಗೂ ಕಾವ್ಯ ಎಲ್ಲಿ ಹೋಗಿದ್ದಾಳೆ ಅಂತ ಒಂದು ಸುಳಿವು ಸಹ ಸಿಕ್ಕಿಲ್ಲ. ಏನಾದರೂ ಧನುಷ್ ರೂಮ್ದು ಟಾಯ್ಲೆಟಲ್ಲಿ ಇರಬಹುದೇನೋ ಅಂತ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ಆದರೆ ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರು ನೋಡ್ಕೊಂಡು ಬಂದ್ರಲ್ವ, ಅವ್ರು ಹೇಳ್ತಾ ಇದ್ದಾರೆ ಅಲ್ಲಿಲ್ಲ ಅಲ್ಲಿಲ್ಲ ಅಂತ ಹೇಳಿ. ನೋಡಬೇಕು ಏನಾಗ್ತಾ ಇದೆ ಈ ಮನೆಯಲ್ಲಿ, ಕಾವ್ಯ ಎಲ್ಲಿಗೆ ಹೋಗಿದ್ದಾಳೆ ಅಂತ ಮುಂದೆ ಏನಾದರೂ ತೋರಿಸಿದ್ರೆ ಹೇಳ್ತೀನಿ, ಓಕೆನಾ? ಹಾಗೆ ಚಪಾತಿ ತಿಂದು ತಿಂದು ಬೇಜಾರಾಗಿರೋದ್ರಿಂದ ಚಪಾತಿ ಮಾಡ್ತೀರಾ ಇವಾಗ ಅಂತ ರಘು ರಾಗ ಎಳಿತಾ ಇದ್ದಾರೆ. ಇನ್ನೇನು ಮಾಡೋಕ್ಕಾಗತ್ತೆ, ಬೆಂಡೆಕಾಯಿ ಪಲ್ಯಕ್ಕೆ ರ ಚಪಾತಿನೇ ಅಲ್ವಾ ಸರಿ ಅಂತ ಹೇಳಿ ಪಲ್ಯ ಮಾಡ್ತಾ ಇದ್ದಾರೆ. ಕಾವ್ಯ ಎಲ್ಲಿ ಹೋಗಿದ್ದಾಳೆ ಅಂತ ಹೇಳಿ ಗಿಲ್ಲಿ ಯೋಚನೆ ಮಾಡ್ತಾನೆ ಇದ್ದಾನೆ. ಅಂದರೆ ಅರ್ಥ ಕ್ಯಾಪ್ಟನ್ ರೂಮ್ ಟಾಯ್ಲೆಟ್ನಲ್ಲಿ ಧ ಕಾವ್ಯ ಇಲ್ಲ ಅನಿಸುತ್ತೆ. ಇದ್ದಿದ್ರೂ ತುಂಬ ಟೈಮಿಂದ ಅಲ್ಲೇನು ಇರೋಕ್ಕಾಗಲ್ಲ ಅಲ್ವಾ, ಏನಾದರೂ ಆಟ ಆಡಿಸ್ಬೇಕು ಅಂತ ಹೇಳಿದ್ದಿದ್ರೆ ಇಷ್ಟು ಟೈಮ್ವರೆಗೂ ಅವಳಲ್ಲಿ ಇರೋಕ್ಕಾಗಲ್ಲ. ಅದರಿಂದ ಏನಾದರೂ ಬಿಗ್ ಬಾಸ್ ಕರ್ಕೊಂಡು ಹೋಗಿದ್ದಾರಾ, ಕನ್ಫೆಷನ್ ರೂಮಲ್ಲಿ ಇದ್ದಾಳಾ ಅಂತ ಗೊತ್ತಾಗ್ತಾ ಇಲ್ಲ.
ಎಲ್ಲರೂ ಎಲ್ಲಿ ಹೋದ್ಲು ಎಲ್ಲಿ ಹೋದರು, ಏನಾದರೂ ಏಣಿ ಹಾಕ್ಕೊಂಡ್ಬಿಟ್ಟು ಬಿಗ್ ಬಾಸ್ ಮನೆಯಿಂದ ಹೊರಟು ಹೋದ್ಲಾ ಅಥವಾ ಅವ್ರ ಅಪ್ಪ ಅಮ್ಮನ ಜ್ಞಾಪಕ ಮಾಡ್ಕೊಂಡು ಹೊರಟೋದ್ಲಾ ಅಂತ ಎಲ್ಲ ಗಿಲ್ಲಿ ಎಲ್ರಿಗೂ ತಮಾಷೆ ಮಾಡ್ತಾ ಇದ್ದಾನೆ. ಹಾಗೆ ಗಿಲ್ಲಿಗಂತೂ ತುಂಬ ಟೆನ್ಷನ್ ಆಗಿಬಿಟ್ಟಿದೆ, ಕಾವ್ಯ ಎಲ್ಲಿಗೆ ಹೋದ್ಲು ಎಲ್ಲಿಗೆ ಹೋದ್ಲು, ನನಗೆ ಹೇಳ್ದೇನೆ ಎಲ್ಲಿಗೆ ಹೋದ್ಲು ಅಂತ. ಹಾಂ, ಧನುಷ್ ರೂಮ್ನಲ್ಲಿ ಟಾಯ್ಲೆಟಲ್ಲಿ ಇದ್ದಾಳೆ ಕಾವ್ಯ. ಈಗ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾಳೆ. ಗಿಲ್ಲಿಗೆ ಗೊತ್ತಾಗಿದೆ ಅನಿಸುತ್ತೆ, ಅದರಿಂದ ಅವನು ತಮಾಷೆ ಮಾಡ್ತಾ ಇದ್ದಾನೆ. ಎಲ್ಲಾದರೂ ಹುಡುಕಿ ಅವಳು ನನಗೆ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದ್ದಾಳೆ ಅಂತ ಹುಡುಕಿ ಹುಡುಕಿ ಅಂತ ಹೇಳಿ ಎಲ್ರಿಗೂ ಹೇಳ್ಕೊಂಡು ಹೇಳ್ಕೊಂಡು ಬರ್ತಾ ಇದ್ದಾನೆ. ಅಲ್ಲೇ ಕಾವ್ಯ ಧನುಷ್ ಕ್ಯಾಪ್ಟನ್ ರೂಮ್ನಲ್ಲಿ ವಾಶ್ರೂಮ್ ಇದೆ ಅಲ್ವಾ, ಅಲ್ಲಿ ನಿಂತ್ಕೊಂಡು ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾಳೆ. ಹಾಗೆ ನಿನ್ನೆ ರಕ್ಷಿತಂಗೆ ಮತ್ತು ರಾಶಿಗೆ ಲೆಟರ್ ಬಂತಲ್ವಾ, ಆಗ ಯಾರಿಗೆ ಲೆಟರ್ ಹೋಗಬೇಕಿತ್ತು ಅಂತ ನಿಮಗೆಲ್ಲ ಆಸೆ ಇತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನನಗಂತೂ ರಕ್ಷಿತಂಗೆ ಲೆಟರ್ ಬರಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ಆದರೆ ಅಶ್ವಿನಿ ರಾಶಿಕನ್ಗೂ ಬರೋದಕ್ಕೆ ಬಿಡಲಿಲ್ಲ, ಮತ್ತು ಅಶ್ವಿನಿ ಆ್ಯಂಡ್ ಗ್ರೂಪ್ ರಾಶಿಕಂಗೂ ಬರೋದಕ್ಕೆ ಬಿಡಲಿಲ್ಲ, ಮತ್ತು ರಕ್ಷಿತಂಗೂ ಬರೋದಕ್ಕೆ ಬಿಡಲಿಲ್ಲ. ರಕ್ಷಿತಂಗಂತೂ ಆ ಲೆಟರ್ ಅವಶ್ಯಕತೆ ತುಂಬ ಇತ್ತು ಅಲ್ವಾ? ಏಕೆಂದರೆ ರಾಶಿಕಂಗೆ ಅವ್ರ ಮನೆಯವ್ರದ್ದು ತಮ್ಮಂದೋ ಯಾರ್ದೋ ವಾಯ್ಸ್ ಕೇಳಿತ್ತು, ಕೇಳಿಸಿದ್ರು ಬಿಗ್ ಬಾಸ್. ರಕ್ಷಿತನ್ಗೆ ಏನೆಲ್ಲ ಆಗಿದೆ ಈ ಮನೆಯಲ್ಲಿ, ಎಲ್ಲರೂ ಸಹ ತುಂಬ ಕೀಳಾಗಿ ನೋಡ್ಕೊಂಡು ಬಿಟ್ಟಿದ್ರು ರಕ್ಷಿತನ್ಗೆ. ಅದರಿಂದ ಅವ್ರ ಮನೆಯಲ್ಲಿ ಒಂದು ಲೆಟರ್ ಬಂದು ಅವಳಿಗೆ ಒಂದು ಸಾಂತ್ವನ ಆಗಲಿ, ಒಂದು ಧೈರ್ಯದ ಮಾತುಗಳಾಗಲಿ, ಇವೆಲ್ಲವೂ ಸಹ ರಕ್ಷಿತಂಗೆ ತುಂಬ ಅವಶ್ಯಕತೆ ಇತ್ತು. ರಕ್ಷಿತಾ ಅಂತೂ ತುಂಬ ಹತ್ಬಿಟ್ಲು ನಿನ್ನೆ, ರಾಶಿಕನೂ ಹತ್ಲು, ಆದರೆ ಅವಳಿಗೆ ಅಷ್ಟು ಅವಶ್ಯಕತೆ ಇರಲಿಲ್ಲ. ರಕ್ಷಿತಂಗಂತೂ ತುಂಬ ಅವಶ್ಯಕತೆ ಇತ್ತು. ಆದರೆ ಅಶ್ವಿನಿ ಅಂತವರು ಬಿಗ್ ಬಾಸ್ ಮನೆಯಲ್ಲಿ ಇರುವವರೆಗೆ ರಕ್ಷಿತನಂಥವರು ಈ ಥರ ಏನಾದರೂ ಒಂದು ಅನುಭವಿಸ್ತಾನೆ ಇರ್ತಾರೆ ಅಲ್ವಾ? ಅವಳಿಗೆ ಏನಾದರೂ ಅಶ್ವಿನಿಗೆ ಈ ರಕ್ಷಿತಾ ತುಂಬ ಮೋಸ ಮಾಡಿದ್ದಾಳಂತೆ. ಅಂದರೆ ಅವಳ ವ್ಯಕ್ತಿತ್ವನ ತಿರ್ಚಿ ಮುರ್ಚಿ ನಮ್ಮ ಕಣ್ಣುಗಳಿಗೆ ಅವಳು ಕೆಟ್ಟೋಳು ಅಂತ ತೋರಿಸ್ತಾ ಇದ್ದಾಳಂತೆ ರಕ್ಷಿತಾ. ಇಲ್ಲ, ರಕ್ಷಿತನ ವ್ಯಕ್ತಿತ್ವ ಅಶ್ವಿನಿಯಿಂದ ಹಾಳಾಗಿದ್ಯಾ ಅಥವಾ ಅಶ್ವಿನಿ ವ್ಯಕ್ತಿತ್ವ ರಕ್ಷಿತನಿಂದ ಹಾಳಾಗಿದ್ಯಾ ಅಂತ ನಾವೆಲ್ಲರೂ ನೋಡೇ ಇದ್ದೀವಿ. ಚಿಕ್ಕ ಹುಡುಗಿ ಅಂದರೆ ಒಂದು ಇಪ್ಪತ್ತೆರಡು ವರ್ಷ, ಏಕೆಂದರೆ ರಕ್ಷಿತಾ ಹುಟ್ಟಿದ್ದು ಟು ತೌಸಂಡ್ ತ್ರೀಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವಳಿಗೆ ಒಂದು ಇಪ್ಪತ್ತೆರಡು ವರ್ಷ ಆಗಿದೆ. ಇಷ್ಟು ಚಿಕ್ಕ ಹುಡುಗಿ ಬಿಗ್ ಬಾಸ್ ಮನೆಯಲ್ಲಿ ಬಂದು ಇವ್ರದ್ದೆಲ್ಲಾರ್ದು ಒಂದು ಕೆಟ್ಟ ನಡವಳಿಕೆ ಇದೆ ಅಲ್ವಾ, ಅದನ್ನೆಲ್ಲ ಫೇಸ್ ಮಾಡ್ತಾ ಅವಳು ಮನಸ್ಸಿನಲ್ಲೇ ತುಂಬ ನೋವು ಅನುಭವಿಸ್ಕೊಂಡು ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಸರ್ವೈವ್ ಆಗ್ತಾ ಹೋಗ್ತಾ ಇದ್ದಾಳೆ. ನಿಜ ಹೇಳ್ತೀನಿ, ನಾವು ಯಾರಾದರೂ ಆಗಿದ್ದರೆ ದಿನ ಅಳ್ತಾ ಕೂರ್ತಾ ಇದ್ವಿ. ರಕ್ಷಿತಂಗಂತೂ ತುಂಬ ಧೈರ್ಯ ಇದೆ. ಈಗ ಆ್ಯಕ್ಚುಲಿ ಇದನ್ನೆಲ್ಲ ಮಾತಾಡುವಾಗ ನನಗೆ ಅಳು ಬರ್ತಾ ಇದೆ. ಅಶ್ವಿನಿ ವಿಷಯವಾಗಿ ಸುದೀಪ್ ಏನನ್ನೂ ಸಹ ಮಾತಾಡ್ತಾ ಇಲ್ಲ, ಕೇಳ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಅಶ್ವಿನಿಗೆ ದುಡ್ಡಿದೆ ಅನ್ನೋ ಒಂದು ಅಹಂ ಇದೆ, ಎಲ್ಲರೂ ನನ್ನ ಮಾತನ್ನು ಹೊರಗಡೆ ಇರೋರು ಕೇಳ್ತಾರೆ ಅಂತ ಒಂದು ಧೈರ್ಯ ಇದೆ. ದುಡ್ಡಿಲ್ಲದೆ ಇರೋರಿಗೆ ನೋಡಿ, ಈಗ ರಕ್ಷಿತಂದೇ ಆಗಿದೆ ಅಲ್ವಾ, ಅದೇ ಪರಿಸ್ಥಿತಿ. ಬಿಗ್ ಬಾಸ್ ಮನೆಯಲ್ಲೇ ಆಗಲಿ ಹೊರಗಡೆನೇ ಆಗಲಿ ದುಡ್ಡಿಲ್ಲದೆ ಇರೋರಿಗೆ ಒಂದು ಎಲ್ಲರೂ ಕೀಳಾಗಿ ನೋಡ್ತಾರೆ. ಅದೇ ದುಡ್ಡಿರೋರಿಗೆ ಒಂದು ಮೇಲೆ ಇಟ್ಟು ಮಾತಾಡ್ತಾರೆ. ಅವ್ರು ಏನೇ ತಪ್ಪು ಮಾಡಿದರೂ ಹಾಗೇನೆ ಮುಚ್ಚಾಕ್ಬಿಡ್ತಾರೆ. ಈ ಒಂದು ರಕ್ಷಿತಾ ಒಂದು ಚಿಕ್ಕ ತಪ್ಪು ಮಾಡಿದರೂ ಸಹ ಇದುವರೆಗೂ ರಕ್ಷಿತಾ ಒಂದು ತಪ್ಪು, ಚಿಕ್ಕ ತಪ್ಪು ಸಹ ಮಾಡಿಲ್ಲ. ಯಾಕೆಂದರೆ ಎಲ್ಲ ಒಂದು ನಿಜಾನೇ ಮಾತಾಡ್ಕೊಂಡು ಬಂದಿದ್ದಾಳೆ, ಸತ್ಯವನ್ನೇ ಮಾತಾಡ್ಕೊಂಡು ಬಂದಿದ್ದಾಳೆ, ಪ್ರಾಮಾಣಿಕತೆಯಿಂದ ಇದ್ದಾಳೆ. ಈಗ ರಕ್ಷಿತಾ ಜೆನ್ಯೂನ್ ಪರ್ಸನ್ ಆಗಿರೋದ್ರಿಂದ ಇವಳನ್ನು ಯಾರೂ ಸಹ, ಅಂದರೆ ಧ್ರುವಂತ್ ಮಾತಾಡಿಸ್ತಾ ಇಲ್ಲ, ಅಶ್ವಿನಿ ಮಾತಾಡಿಸ್ತಾ ಇಲ್ಲ, ಮತ್ತು ಸುಧೀರ್ ಮಾತಾಡಿಸ್ತಾ ಇಲ್ಲ. ಅವ್ರೇನು ಮಾತಾಡೋದೇನು ಬೇಕಾಗಿಲ್ಲ. ಅವ್ರ ಬುದ್ಧಿ ನೋಡಿ ರಕ್ಷಿತಾನೂ ಸಹ ದೂರ ಇದ್ಬಿಟ್ಟಿದ್ದಾಳೆ. ಅವ್ರು ಯಾರೂ ಒಳ್ಳೆಯವರಲ್ಲ, ಯಾರೂ ಸತ್ಯ ಮಾತಾಡ ಮಾತಾಡೋದಿಲ್ಲ ಅಂತ ಹೇಳಿ ರಕ್ಷಿತಾನೂ ಸಹ ಸ್ವಲ್ಪ ದೂರನೇ ಉಳಿದಿದ್ದಾಳೆ. ಹಾಗೆ ರಿಷನ್ ಜೊತೆ, ರಾಶಿ ಜೊತೆ, ಇವ್ರ ಜೊತೆ ಎಲ್ಲ ಸ್ವಲ್ಪ ಸ್ವಲ್ಪ ಮಾತಾಡ್ಕೊಳ್ತಾಳಷ್ಟೇ. ಇನ್ನು ಜಾಸ್ತಿ ಕ್ಲೋಸ್ ಆಗಿರೋದು ಚಂದ್ರಣ್ಣನ ಜೊತೆ ಮತ್ತು ಗಿಲ್ಲಿ ಜೊತೆ, ಹಾಗೆ ಸ್ವಲ್ಪ ಮಾಳು ಜೊತೆ. ಇನ್ನೆಲ್ಲರ ವಿಷಯದಲ್ಲೂ ಅಷ್ಟಕ್ಕಷ್ಟೇ. ಇನ್ನು ಎಲ್ಲರ ಜೊತೆನೂ ಅಷ್ಟಕ್ಕಷ್ಟೇ ಮಾತಾಡಿಕೊಂಡು ಇವಳ್ದೇನಿದೆ ಆಟ ಅದನ್ನು ಆಡ್ಕೊಂಡು ಹೋಗ್ತಾ ಇದ್ದಾಳೆ. ಅಂದರೆ ಇಲ್ಲಿ ಏನು ಏನು ನಡೀತಾ ಇದೆ ಅಂದರೆ, ಅಶ್ವಿನಿ ಮಾತನ್ನು ಯಾರು ಕೇಳ್ತಾರೆ ಅವ್ರ ಜೊತೆ ಅಶ್ವಿನಿ ಆಗಲಿ ಅಶ್ವಿನಿ ಗ್ರೂಪ್ ಆಗಲಿ ತುಂಬ ಚೆನ್ನಾಗಿ ಇರ್ತಾರೆ. ಈಗ ನೋಡಿ, ಧ್ರುವಂತು ಸಹ ರಕ್ಷಿತನ ವಿರುದ್ಧನೇ ಇದ್ದಾನೆ, ಅದನ್ನು ತೋರಿಸ್ಕೊಂಡಿರಲಿಲ್ಲ ಅಷ್ಟೇ. ರಕ್ಷಿತಾ ಮಾತಾಡ್ತಾ ಇದ್ಲು ಒಬ್ಬಳೇ ಹೊರಗಡೆ ಕೂತ್ಕೊಂಡು ನೈಟಲ್ಲಿ ಎಲ್ಲ ಲೈಟ್ ಆಫ್ ಮಾಡಾದ್ಮೇಲೆ. ಮಲ್ಲಮ್ಮ ನನಗೆ ತುಂಬ ಇಷ್ಟ ಆಗ್ತಾರೆ, ಮಲ್ಲಮ್ಮ ಜೊತೆ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೆ, ಮಲ್ಲಮ್ಮ ನಾನು ಹೇಳಿದ ಮಾತನ್ನೆಲ್ಲ ಕೇಳ್ತಾ ಇದ್ರು, ಹೀಗೆಲ್ಲ ಮಾತಾಡ್ಕೊಳ್ತಾ ಇದ್ಲು ರಕ್ಷಿತಾ ಕ್ಯಾಮ್ರಾ ಜೊತೆ. ಧ್ರುವಂತ್ ಹೇಗೆ ಅಂದರೆ ಯಾರ ಮುಂದೆನೂ ಸಹ ನೀವು ಹಾಗೆ ನೀವು ಹೀಗೆ ಅಂತ ಡೈರೆಕ್ಟಾಗಿ ಹೇಳೋದಿಲ್ಲ, ಅವ್ರ ಹಿಂದೆ ಮಾತಾಡ್ತಾನಷ್ಟೇ ಹೊರತು. ಏಕೆಂದರೆ ಅವನಿಗೆ ಅಷ್ಟು ಧೈರ್ಯನೇ ಇಲ್ಲ. ಯಾರಾದರೂ ನಮ್ಮನ್ನು ನಾಮಿನೇಟ್ ಮಾಡಿಬಿಡ್ತಾರೆ, ನಾನು ಎಲಿಮಿನೇಟ್ ಆಗಿ ಹೋಗ್ತೀನಿ ಅಂತ ಹೇಳಿ ಭಯ ತುಂಬ ಇದೆ ಧ್ರುವಂತ್ನಲ್ಲಿ. ಒಂದು ಚಾಡಿ ಹೇಳ್ತಾನೇ ಇರ್ತಾನೆ, ಯಾರ ವಿಷಯನೇ ಆದ್ರೂ ಚಾಡಿ ಹೇಳ್ತಾನೆ ಇರ್ತಾನೆ.
ಅದನ್ನು ಕೇಳೋರಂತೂ ಮುಟ್ಟಾಳರಾಗ್ತಾ ಹೋಗ್ತಾರಷ್ಟೇ. ರಕ್ಷಿತನ ವಿಷಯದಲ್ಲಂತೂ ಧ್ರುವಂತ್ ಮಾತನ್ನು ಕೇಳೋರು ಮುಟ್ಟಾಳರಂತೂ ಹಾಗೇ ಆಗ್ತಾರೆ. ರಕ್ಷಿತನ ವಿಷಯವಾಗಿ ಒಂದು ಸುಳ್ಳು ಮಾಹಿತಿನ ಅಶ್ವಿನಿನೂ ಕೊಟ್ಟಿದ್ದಾಳೆ, ಹಾಗೆ ರಾಶಿನೂ ಕೊಟ್ಟಿದ್ದಾಳೆ, ಹಾಗೆ ಧ್ರುವಂತು ಸಹ ಕೊಟ್ಟಿದ್ದಾನೆ. ನೀವು ಯಾರ್ಯಾರು ರಕ್ಷಿತನ ತುಂಬ ಇಷ್ಟಪಡ್ತೀರಾ ಅವರೆಲ್ಲರೂ ದಯವಿಟ್ಟು ಪಾಪ ರಕ್ಷಿತನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ, ಅವಳು ಮುಂದೆ ಬರುವ ಹಾಗೆ ಮಾಡಿ. ಏಕೆಂದರೆ ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ದುಡ್ಡಿರೋರೇನೆ. ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರೂ ಸಹ ಮಧ್ಯಮ ಕುಟುಂಬದಿಂದ ಬಂದಿದ್ದಾರೆ. ಅದರಿಂದ ಅವರಿಬ್ಬರಲ್ಲಿ ಗೆದ್ದರೆ, ಅವರಿಬ್ ಅವರಿಬ್ಬರು ಮುಂದೆ ಬಂದರೆ ತುಂಬ ಒಳ್ಳೇದಿರುತ್ತೆ. ಏಕೆಂದರೆ ಅವರಿಬ್ಬರೇ ಈ ಒಂದು ಮನೆಯಲ್ಲಿ ತುಂಬ ಒಳ್ಳೆಯವರು ಅಂತ ನನಗೆ ಕಾಣಿಸ್ತಾ ಇರೋದು. ಇನ್ನೆಲ್ಲರೂ ಸ್ವಲ್ಪ ಸ್ವಲ್ಪ ಒಳ್ಳೆಯವರೇ ಇದ್ದಾರೆ, ಆದರೆ ತುಂಬ ಒಳ್ಳೆಯವರು ಗಿಲ್ಲಿ ಮತ್ತು ರಕ್ಷಿತಾ. ದಯವಿಟ್ಟು ರಕ್ಷಿತನಿಗೆ ಸಪೋರ್ಟ್ ಮಾಡಿ, ಗಿಲ್ಲಿಗೆ ಸಪೋರ್ಟ್ ಮಾಡಿ. ಅಶ್ವಿನಿಗಂತೂ ಸಪೋರ್ಟ್ ಮಾಡೋದಕ್ಕೆ ಹೋಗಲೇಬೇಡಿ. ಏಕೆಂದರೆ ಅವರೆಲ್ಲ ದುಡ್ಡಿರೋರಲ್ವಾ, ಹೊರಗಡೆ ಬಂದಾಗಲೂ ಸಹ ಅದೇ ಒಂದು ಜೀವನ ಮುಂದುವರಿಯುತ್ತೆ. ಆದರೆ ರಕ್ಷಿತನಿಗೆ ಮತ್ತು ಗಿಲ್ಲಿಗೆ ಇದರಿಂದ ಒಂದು ಏನಾದರೂ ಒಂದು ಉಪಯೋಗ ಆದರೆ ಅವರು ಮುಂದಿನ ಜೀವನ ಅಂತೂ ತುಂಬ ಚೆನ್ನಾಗಿರುತ್ತೆ. ರಕ್ಷಿತನ ವಿಷಯವಾಗಿ ಏನೇನು ಅಪವಾದ ಮಾಡಿದ್ದಾಳೆ ಅಂತೆಲ್ಲ ನೋಡೇ ಇದ್ದೀರಾ ಅಲ್ವಾ? ಅಶ್ವಿನಿ ಕೆಟ್ಟವಳು ಅಂತೆಲ್ರಿಗೂ ಗೊತ್ತೇ ಇದೆ ಅಲ್ವಾ? ಅದರಿಂದ ದಯವಿಟ್ಟು ರಕ್ಷಿತನಿಗೆ ಸಪೋರ್ಟ್ ಮಾಡಿ. Thank you.